ಇದು ಸೀತಾ ಮಾತೆ ನಮ್ಮ ಭಾರತ ದೇಶದೊಳಗ ಒಬ್ಬಕ್ಕೆ ಇದ್ದಿದ್ದು ಇದು ಒಂದೇ ಜಾಗ. ಸೀತಾಮೂರ್ತಿ ಏನು ಉದ್ಭವ ಆಗಿತ್ತು ಇಲ್ಲಿ ಲಾಸ್ಟ್ ಐತಲ್ಲ, ಸೀತಿ ಮನಿ ಮಠದಾಗ ಏನು ಧರ್ಮರಥ ಒಂದು ಮಠ ಐತಿ. ಹೈದರಾಬಾದ್ ನಿಜಾಮನ ದರ್ಬಾರ್ದಾಗ ಮೂರ್ತಿ ಬಿಂಬ ಆಗ್ಯದ.
ಅವಾಗ ಬಿಲ್ವಾಗಿದೆ.
ಇದಕ್ಕ ಲಿಪಿ ಐತಿ.
ಈ ಲಿಪಿನ ಡಿಕೋಡ್ ಮಾಡ್ಬೇಕು. ಎತ್ತಿಟ್ಬಿಟ್ರಿ ಹಿಂಗೆ.
ಇದನ್ನ ಫಾರೆಸ್ಟರ್ ಒಯ್ಯಾಕ ಬಂದ್ರೆ ಕೊಟ್ಟಿಲ್ಲ ನಾವು. ಓದೋರು ಎಲ್ಲಾರು ಸಿಕ್ಕರ ಎರಡು ತಿಂಗಳ ಮಳಿ ಆಗ್ಲಿಕ್ಕ ಬಾವಿ ಗೊತ್ತಂಗಿಲ್ಲ. ನೀವೇನು ಪೇಪರ್ನವರು, ನ್ಯೂಸ್ನವರು, ಪತ್ರಕರ್ತರು, ಯೂಟ್ಯೂಬರ್.
ಅಲ್ಲ, ಯೂಟ್ಯೂಬರ್.
ಸೀತಾಮಾತೆ ಇದ್ದಂತ ಜಗ. ರಾವಣ ಸೀತಾನ್ ಒಯ್ಯುವಾಗ ಇದೇ ಮಾರ್ಗವಾಗಿ ಲಂಕಾಕ್ ಹೋದಿದ್ದ ಅಂತ ಹೇಳ್ತಾರ. ಹೊಳ್ಳಿ ಲಕ್ಷ್ಮಣ, ರಾಮ, ಹನುಮಂತ ಎಲ್ಲಾರು ಕೂಡಿ ಕರ್ಕೊಂಡು ಹೊಳ್ಳಿ ayodhya ಗೆ ಹೋಗುವಾಗ ಇದೇ ಮಾರ್ಗವಾಗಿ ಹೋಗಿದ್ರು. ಮುಂದೆ ayodhya ದಾಗ ಇದ್ದ ಮೇಲೆ ಸ್ವಲ್ಪ ದಿನ ಇದ್ದ ಮೇಲೆ ಸೀತಾಮಾತೆ ತುಂಬಾ ಗರ್ಭಿಣಿ ಆದ್ಲು. ಅವಾಗ ರಾಮ ಊರಾಗ ಏನೇನು ಸಮಸ್ಯೆ ಐತಿ ಕೇಳ್ಕೊಂಬಾರಪ್ಪ ಅಂತ ಗುಪ್ತಚರ ಇಲಾಖೆಯವ್ರನ್ನ ಕಳಿಸ್ತಿದ್ದ. ಅವಾಗ ಒಬ್ಬ ಅಗಸನ ಗಂಡ ಹೆಂಡತಿ ಜಗಳಾಡುವಾಗ ಬಿಟ್ಟು ಹೆಂಡತಿ ಆಳಕ್ ನಾ ರಾಮ ಅಲ್ಲ ಅಂದ ಅಂದಿದ್ದ ಅಗಸರಾಮ್. ಅದೇ ಮಾತಿಗಾಗಿ ರಾಮಗ ಮನಸ್ಸಿಗೆ ಬಹಳ ವ್ಯಥೆಯಾಗಿ ಲಕ್ಷ್ಮಣ ಸೀತಾನ ಲಂಕಾದಾಗಿದ್ದ ಹೆಂಗ ಕರ್ಕೊಂಡ್ ಬಂದೆವು ಹಂಗ ಅದೇ ಮಾರ್ಗವಾಗಿ ಕಾಡಿನಾಗ ಹೋಗಿ ಬಿಟ್ಟು ಬಾ ಅಂತ ಹೇಳಿದ. ಅದಕ್ಕ ಲಕ್ಷ್ಮಣ ಇದೇ ಮಾರ್ಗವಾಗಿ ಕರ್ಕೊಂಡ್ ಬಂದ. ಕರ್ಕೊಂಡ್ ಬರುವಾಗ ತುಂಬಾ ತುಂಬಾ ಹೊಳೆ ಇತ್ತು ಇತ್ತು ನೀರ. ಅವಾಗ ಲಕ್ಷ್ಮಣಿಗೆ ಏನ್ ತಿಳಿತು, ಹೊಳಿ ದಾಟಿಸಬಾರ್ದಂತೇಳಿ ಹೊಳಿ ದಂಡಿಗೆ ಇಳಿಸಿ ಅಲ್ಲಿ ನೋಡು ಇಲ್ಲಿ ನೋಡು ಅಂತ ಹೇಳುವಾಗ ಸೀತಾಮಾತೆ ನೋಡ್ಕೊಂತ ನಿಂದ್ರುವಾಗ ಲಕ್ಷ್ಮಣ ಹೋಗ್ಬಿಟ್ಟಿದ್ದ. ಅವಾಗ ಹೊಳಿಯಾಗ ಜಳಕ ಮಾಡ್ತಿದ್ರು ವಾಲ್ಮೀಕಿ ಮಹರ್ಷಿಗಳು. ವಾಲ್ಮೀಕಿ ಮಹರ್ಷಿಗಳಿಗೂ ಗೊತ್ತು ಮುಂದ್ ಹಿಂಗ ಆಕೈತಿ ಅಂತೇಳಿ ಅವ್ ಹೆಂಗ ಬರೀತಿದ್ದ ಹಂಗ ಕತಿ ಹಾಕೊಂತ ಹೋಗಿತ್ತದು. ಪರಮೇಶ್ವರನ ಆದೇಶ ಆಗಿತ್ತು. ವಾಲ್ಮೀಕಿ ಮಹರ್ಷಿಗಳು ಜಳಕ ಮಾಡುವಾಗ ಸೀತಾನ ಅಳು ದನಿ ಕೇಳಿ ಕರ್ಕೊಂಡ್ಬಂದು ಇಲ್ಲಿ ಜೋಪಾನ ಮಾಡಿದ. ಜೋಪಾನ ಮಾಡಿದ ಮೇಲೆ ಮುಂದೆ ಸ್ವಲ್ಪ ದಿನ ಆದ್ಮೇಲೆ ಲವಾಕುಶ ಅಂತ ಎರಡು ಮಕ್ಕಳು ಹುಟ್ಟಿದ್ರು. ಆ ಮಕ್ಕಳನ್ನ ಜೋಪಾನ ಮಾಡಿ
ಇಲ್ಲೇ ಇಲ್ಲೇ ಹುಟ್ಟಿದ್ರು.
ವಾಲ್ಮೀಕಿ ಮಾರ್ ಹೌದು, ಇಲ್ಲೇ ಹುಟ್ಟಿದ್ದು. ಲವ ಕುಶ ಹುಟ್ಟಿದಂತ ಜಾಗ. ಮುಂದ ವಾಲ್ಮೀಕಿ ಮಹರ್ಷಿಗಳು ಅವು ಒಬ್ಬ ಲವ ಒಬ್ಬ ಕುಶ ಅಂತ ನಾಮಕರಣ ಮಾಡಿ ಅವ್ರು ದೊಡ್ಡವ್ರು ದೊಡ್ಡವ್ರು ಆದಂಗ ಆದಂಗ ವಿದ್ಯಾ ಬುದ್ಧಿ ಎಲ್ಲ ಎಲ್ಲ ವಿದ್ಯೆನೂ ಕಲಿಸಿದ. ಕಲಿಸಿದ ಮೇಲೆ ಈ ಗುಡ್ಡಕ್ಕ ದಂಡಕಾರಣ್ಯ ಅಂತ ಹೆಸರ ಮೊದಲ. ಈಗ ರೂಢಿ ಒಳಗೆ ಬಂದು ಸೀತಾಮ್ಮನ ಬೆಟ್ಟ, ಸೀತಮ್ಮನಗಿರಿ, ಸೀತಮ್ಮನ ಗುಡ್ಡ ಅಂತಾರೆ. ಇದು ಯಾಕೆ ಇಲ್ಲಿಗೆ ಬಂತು ಅಂದ್ರ, ರಾವಣ ಇಲ್ಲಿದ್ದ ಸೀತಾನ ಒಯ್ಯುವಾಗ ಅಲ್ಲಿದ್ದ ಒಂದೊಂದ ಮುತ್ತ ಬಿಟ್ಕೋತ ಬಿಟ್ಕೋತ ಬಂದಿದ್ದು.
ಸೀತೆಯು ಬೀಳಿಸಿದಂಥ ಮುತ್ತುಗಳು ಹಂಪಿಯಲ್ಲಿ ಬರುವ ಸುಗ್ರೀವನ ಕಿಷ್ಕಿಂಧೆಯಲ್ಲಿ ವಾನರ ಕೈಗೆ ಸಿಗುತ್ತವೆ.
ಬಂದಾಗ ಇಲ್ಲಿ ಆ ಆಂಜನೇಯದ್ರಿ ಬೆಟ್ಟ ಅಂತ ಐತಲ್ಲ, ಅಲ್ಲಿಗೆ ಬಂದು ಹನುಮಂತಗ, ರಾಮಗ, ಲಕ್ಷ್ಮಣಗ ಕೂಡ್ತೀವಿ. ಅವ್ರು ಮೂರು ಮಂದಿ ಹುಡುಕೋಂತ ಬರುವಾಗ ಸೀತಿ ಮನೆಗೆ ಬಂದ ಕೂಡಲೇ ಮುತ್ತಾಗಿದ್ದು.
ಈಗ ನೋಡ್ತಿದ್ರಲ್ಲ, ಇದೇ ಸೀತಿಮನಿ ಊರು. ಇದು Bagalkot ಜಿಲ್ಲೆ ಆಲಿಮಟ್ಟಿಯಲ್ಲಿ ಬರುತ್ತದೆ.
ಕೊಳಗಿಂದ ಒಂದು ಮುತ್ತ ಬಿಟ್ಟಿದ್ಲಕ್ಕಿ ಕರೆ ಮಣಿ ಅಂತೇಳಿ. ಅದೇ ಆಧಾರ ಮೇಲೆ ಮತ್ತೆ ಲಂಕಾಕ್ ಹೋಗಿದ್ರು ಸೀತಾನ್ ಕರಿಯಾಕ. ಆ ಮಣಿ ಬಿದ್ದಿದ್ದಕ್ಕ ಆ ಊರಿಗೆ ಸೀತಾಮಣಿ ಅಂತ ಇವತ್ತಿಗೆ ಹೆಸರ.
ಸೀತಿಮನಿ ಅಂತಾರೆ.
ಹಾ, ಸೀತಿ ಮಣಿ ಅಂತ ಸೀತಾನ ಮಣಿ ಬಿದ್ದಿದ್ದಕ್ಕ ಸೀತಾನ ಮಣಿ ಬಿದ್ದೈತಿ, ಸೀತಾ ಇದೇ ಮಾರ್ಗವಾಗಿ ಹೋಗ್ಯಾಳ, ಸೀತಾನ ಮಣಿ ಐತಿ ಅಂದಿದ್ದಕ್ಕೆ ಸೀತಿ ಮಣಿ ಅಂತ ಊರ. ಅದ ಇದ್ರ ಮೇಲೆ ಹೋದ್ರು ಲಂಕಾಕ್ ಹೋಗಿ ಕರ್ಕೊಂಡ್ಬಂದ್ರು, ayodhya ಹೋದ್ರು. ಮುಂದೆ ಅಲ್ಲಿದ್ದಿಂದ ಮತ್ತೆ ಹೊಳ್ಳಿ ಅವ್ರು ಲಕ್ಷ್ಮಣ ತಂದ್ಬಿಟ್ಟ. ವಾಲ್ಮೀಕಿ ಮಹರ್ಷಿಗಳು ಜೋಪಾನ ಮಾಡಿದ್ರು. ಲವಕುಶ ಅಂತ ಹುಟ್ಟಿದ್ರು. ಲವಕುಶ ಹುಟ್ಟಿದಾಗ ಹೊಳಿಲಿದ್ದ ನೀರು ತರಕ ತೊಂದರೆ ಆಕತಿ ಅಂತೇಳಿ ವಾಲ್ಮೀಕಿ ಮಹರ್ಷಿಗಳು ತಪೋಶಕ್ತಿ ಆದಂತ ಹೊಂಡ ಇದು. ಇದು ಬಾವಿ ಐತಲ್ಲ, ಎರಡು ತಿಂಗಳ ಮಳೆ ಆಗ್ಲಿಕ್ಕೆ ಬಾವಿ ಗೊತ್ತಂಗಿಲ್ಲ. ಅವ್ರ ತಪೋಶಕ್ತಿಲೇ ಆಗಿದ್ದು. ಸೀತಾ ಮಾತೆ ಜಳಕಕ್ಕಂತ ಮಾಡಿದಂತ ಹೊಂಡ ಅದು. ಇವತ್ತಿಗೂ ಅದೇ ನೀರ ತಗೊಂಡು ನಾವು ಸೀತಾಮ್ಮನ ಪೂಜೆಗೆ ಉಪಯೋಗ ಮಾಡ್ತೀವಿ. ಮುಂದೆ ಲವಕುಶ ಹುಟ್ಟಿಂದ ಅದು ಯಾಕೆ ಇಲ್ಲಿಗೆ ಬಂತು ಅಂದ್ರ, ವಾಲ್ಮೀಕಿ ಮಹರ್ಷಿಗಳು ವಾಲ್ಮೀಕಿ ಸಮಾಜದವ್ರು, ಅವ್ರಿಗೆ ರಾಮನಾಕ್ ಬರ್ಲಿಲ್ಲ. ಅದಕ್ಕ ರಾಮ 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 ಅಂತ ರಾಮನ ಬರಿಯಪ್ಪ, ನೀ ಹೆಂಗ ಕತಿ ಬರೀತಿ ಹಂಗ ರಾಮಾಯಣ ಆಗ್ಲಿ ಅಂತೇಳಿ ಇದ್ರು ಅವ್ರು. ಅದಕ್ಕೆ ಇಲ್ಲಿಗೆ ಬಂದು ರಾಮಕಥೆ ಬರೀತಿದ್ದವ. ಅದಕ್ಕೆ ಯಾರ್ದು ಬೇಡಪ್ಪ, ಇಲ್ಲಿ ಹೊಳ್ಯಾಗ ಸ್ನಾನ ಮಾಡೋದು, ದೇವ್ರ ಧ್ಯಾನ ಮಾಡೋದು, ರಾಮಾಯಣ ಕಥೆ ಬರೀದು, ಹಿಂಗ ಮಾಡ್ಕೊಂತ ಮಾಡ್ಕೊಂತ ಬಂದಿದ್ದವ. ಮುಂದೆ ಸ್ವಲ್ಪ ದಿನ ಆದ ಹಾ ಸ್ವಲ್ಪ ದಿನ ಆದ್ಮೇಲೆ ಲವಕುಶ ಹುಟ್ಟಿದ್ರು.
ಯಾರು ವಾಲ್ಮೀಕಿ? ಹಾಂ.
ಅಲ್ಲಿಂದ ಮತ್ತೆ ಪರಮೇಶ್ವರ ಬಂದು ಮುಗಿಸಿ ಬಿಡಪ್ಪ, ಮೂವತ್ತು ವರ್ಷ ಆತು ಬರ್ಯಾಕತಿ, ಮುಗಿಸಿ ಬಿಡ ಅಂದಿದ್ದಕ್ಕೆ ಅವಾಗ ಆಯ್ತಂತೇಳಿ ಪರಮೇಶ್ವರನ ಆದೇಶ ಮೇರೆಗೆ ವಾಲ್ಮೀಕಿ ಮಹರ್ಷಿಗಳು ಹುಡುಗರಿಗೆ ವಿದ್ಯಾಬುದ್ಧಿ ಕಲಿಸಿದ್ರು. ರಾಮ ದಂಡ ದರ್ಬಾರ್ ಎಲ್ಲ ಬಂತು, ಅವ್ರು ಕರ್ಕೊಂಡು ಹೋದ್ರು. ಹೋಗೋ ಕಾಲಕ್ಕ ಸೀತಾಮಾತೆ ನಾ ಇಷ್ಟು ದಿನ ಅದೀನಿ, ಈ ಜಾಗದಾಗ ನಂದು ಗುರುತು ಇರ್ಲಿ ಅಂತ ಕೈ ಮಾಡಿದ್ದಕ್ಕ ಅದು ಸಣ್ಣದು ಉದ್ಭವ ಮೂರ್ತಿ
ಹ್ಮ್ ಹ್ಮ್ ಈ ಕಡೆ ನೋಡಿ. ಹಾಂ ಹಾಂ
ಭೂಮ್ಯಾಗಿದ್ದ ಬಂದಿದ್ದ.
ಹಾಂ ಹಾಂ
ಆ ಮೂರ್ತಿ ಸ್ವಲ್ಪ ದಿನ ಪೂಜೆ ಮಾಡಿದ ಮೇಲೆ ಹೈದರಾಬಾದ್ ನಿಜಾಮನ ದರ್ಬಾರ್ ಇತ್ತು.
ಹಾಂ ಹಾಂ.
ಅವಾಗ ನಮ್ಮ ಕರ್ನಾಟಕ ದೇವಾಲಯ ಎಲ್ಲ ನಾಶ ಮಾಡಿದ. ಏ ಕುಂದ್ರ ಬೇಡ, ಕುಂತ ಹೇಳ್ದಲ್ಲ,
ಇಲ್ರಿ, ಅದು ಸಾಂಗ್ ಮ್ಯೂಸಿಕ್ ಕೇಳ್ತದಲ್ರಿ.
ಹಾ ಬಂದ್. ಸೀತಾಮಾತೆ ಜಳಕಕ್ಕಿದೆ ಹೊಂಡದ ನೀರು ತಗೊಂಡು ಅಮ್ಮನ ಪೂಜೆ ಮಾಡ್ತೀವಿ.
ಹಾಂ.
ಇದಕ್ಕೆ ಸೀತಾ ಹೊಂಡ ಅಂತ ಹೆಸರು.
ಹ್ಮ್.
ಮುಂದೆ ಅಲ್ಲಿ ಅದು ಕಲ್ಲಿನ ಗುಡಿ ಕಾಣ್ತಲ್ಲ, ಇದು ಈಚೆ ಕಡೆದು ಸೀತಾಮಾತೆ ಡಿಲಿವರಿ ಆದಿದ್ದು.
ಹಾಂ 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 ಹಾಂ
ನಡ್ಬರ್ಕಿಂದು ವಾಲ್ಮೀಕಿ ಆಶ್ರಮ.
ಹಾಂ ಹಾಂ
ಮೂರನೇದು ಲಾಸ್ಟ್ ಐತಲ್ಲ, ಸೀತಿ ಮನಿ ಮಠದಾಗ ಏನು ಧರ್ಮರಥ ಒಂದು ಮಠ ಐತಿ.
ಹಾಂ
ಅವ್ರು ವರ್ಷಕ್ಕೆ ಒಂದೇ ದಿನ ನಾಳೆ ಗುರುವಾರ ಬರ್ತಾರ. ಅವ್ರು ವರ್ಷಕ್ಕೊಂದಿನ ಇಲ್ಲಿ ಬಂದು ಸೀತಾಮಾತೆ ಅಂದ್ರೆ ಯಾರಪ್ಪ?
ಹಾಂ
ಪಾರ್ವತಿಯ ಸ್ವರೂಪ, ನಮ್ಗಿಂತ ದೊಡ್ಡಾಕಿ ಅಂತ ಧರ್ಮರ ಮಠದನವ್ರು ಎಲ್ಲರೂ ಕೂಡಿ ಬಂದು ಸೀತಮ್ಮಗ ಕಾಯಿ ಕರ್ಪೂರ ನೈವೇದ್ಯ ಮಾಡಿ ಅಲ್ಲಿ ಕುಂತು ಊಟ ಮಾಡಿ ಹೋಗ್ತಾರ.
ಹಾಂ ಹಾಂ ಹಾಂ
ಅದು ಧರ್ಮದ ಕಟ್ಟಿ ಅಂತ ಹೆಸರು.
ಹಾಂ ಹಾಂ ಹಾಂ.
ಯಾವುದು ಧರ್ಮದ ಕಟ್ಟಿ. ಇಲ್ಲಿ ಇದು ಮಾಡೋದಕ್ಕೆ ಅವ್ರ ಪಾದ ಅಲ್ಲಿ.
ಈ ಕಡೆ ಐತೆ.
ಹಾಂ,
ಹಾಂ
ಇದು ಹೈದರಾಬಾದ್ ನಿಜಾಮ್ ದರ್ಬಾರ್ದಾಗ ಮೂರ್ತಿ ಏನು ಭಿನ್ನವಾಗಿತ್ತಲ್ಲ, ಅದಕ್ಕೆ ಭಿನ್ನವಾದ ಮೂರ್ತಿ ಪೂಜೆ ಮಾಡಬಾರ್ದು ಅಂತೇಳಿ ನಮ್ಮ ಹಿರಿಯರೆಲ್ಲರೂ ಕೂಡ್ಕೊಂಡು ಮತ್ತೊಂದು ಮೂರ್ತಿ ಸ್ಥಾಪನೆ ಮಾಡಿದರು.
ಹಾಂ ಹಾಂ ಹಾಂ.
ಆ ಮೂರ್ತಿ ತೆಗಿಬೇಕಂದ್ರೆ ಬರಲಿಲ್ಲ.
ಹ್ಮ್
ಅವ್ರ ಹಿರಿಯರಿಗೆ ಏನೇನೋ ತೊಂದರೆಗಳು ಆದವು ಅಂತ ಬಿಟ್ಟಾರ. ಮೂರ್ತಿ ಎರಡು, ಹೆಸರು ಒಂದೇ.
ಹ್ಮ್
ನಮ್ಮ ಭಾರತ ದೇಶದಾಗ ಸೀತಿ ಮನಿ ಸೀತಾ ಅನ್ನೋಕಿದು ಒಂದೇ ಜಾಗ, ಇನ್ನೊಂದಿಲ್ಲ.
ಹ್ಮ್ ಹ್ಮ್
ಐತಿ ಇಲ್ಲ ಅಂದ್ರೆ ಎಲ್ಲ ತಿರುಗಿ ನೋಡಿದ್ರು ಸೀತಾ ಒಬ್ಬಾಕಿದ್ದು ಜಾಗ ಸಿಕ್ಕಿಲ್ಲ.
ಹ್ಮ್. ಹಾಂ
ಇಲ್ಲಿ ಪಾರ್ವತಿಯ ರೂಪ ಸೀತಾ, ಅಕ್ಕಿ ಪಾರ್ವತಿಯ ರೂಪ ಐತಿ ಅಂತ ತಿಳ್ಕೊಂಡು ಇಲ್ಲಿ ಈಶ್ವರ ಬಸವಣ್ಣ.
ಹಾಂ ಹಾಂ ಹಾಂ.
ಇಲ್ಲೇನೈತಲ್ರಿ ಇದು?
ಇದು ಸಪ್ತ ಮಾತೃಕೆಯರ್ ಅಂತೇಳಿ.
ಸಪ್ತ ಮಾತೃಕೆಯರು.
ಹ್ಮ್ ಈಕೆ ಸರಸ್ವತಿ, ಇದು ಸರಸ್ವತಿ, ಇದು ಲಕ್ಷ್ಮಿ, ಈಕೆ ಚಾಮುಂಡಿ, ಈಕೆ ಅನ್ನಪೂರ್ಣೇಶ್ವರಿ, ಇದು ಆದಿಶಕ್ತಿ, ದಾನೇಶ್ವರಿ, ಶಂಕರಮ್ಮ, ಏಳು ಮಂದಿ.
ಹಾಂ ಹಾಂ. ಬರ್ರಿ. ಹಾಂ ರೀ, ಫಸ್ಟ್ ಅಂತ. ಹಾಂ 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 ಹಾಂ
ಇಲ್ಲಿ ಸೀತಾನಂತಕ ಎಷ್ಟು ಪ್ರಶಾಂತ ಜಗದಾಗ ಅದೀವ, ನಮಗೆ ಜಗ ಕೊಡಂದ್ರ ಸೀತಾಮಾತೆ ಏನಂದ್ಲು, ನಿಮ್ಮ ದಕ್ಕದಿಗೆ ನನಗೆ ಆಗುದಿಲ್ಲ, ನೀವಿರಿ ನಾ ಹೊಕ್ಕಿ ನಂದಿದ್ದಕ್ಕ.
ಹಾಂ
ಅವ್ರು ಇವ್ರು ಏನಂದ್ರ ಇಲ್ಲಿ ಜಗದಾಗ ಕೊಡಂತಂದ್ರೆ ಸೀತಾಮಾತೆ ಜಗ ತೋರ್ಸ್ಯಾಳ, ಇಲ್ಲೇ ಅದಾರ.
ಹಾಂ ಹಾಂ
ಇದು ಹೈದರಾಬಾದ್ ನಿಜಾಮನ ದರ್ಬಾರ್ದಾಗ ಮೂರ್ತಿ ನಿರ್ಮಾಣ ಆಗಿದೆ.
ಹಾಂ. ಅವಾಗ ಬಿಲ್ವಾಗಿದ್ರಿ. ಹಾಂ ರೀ, ಅವಾಗ ವಿರೂಪಗೊಳಿಸಿರಿ.
ಹ್ಮ್
ಹಾಂ
ಮುಂದೆ ಇವ್ರು ಇಲ್ಲಿ ಕುಂತರು, ಸೀತಾಮಾತೆ ಅಲ್ಲಿ ಕುಂತ್ಲು, ಈಕಿ ಪಾರ್ವತಿಯ ಇದ್ರಾಗ ಪರಮೇಶ್ವರ ಇಲ್ಲಿ ಕುಂತ.
ಹಾಂ ಹಾಂ
ಇದು ಇದೇ ಹೊಂಡ ನೋಡ್ರಿ ಸೀತಮ್ಮನ ಪೂಜೆಕ.
ಇದು
ಹ್ಮ್ ಹನ್ನೆರಡು ತಿಂಗಳ ಮಳೆ ಆಗ್ಲಿಕ್ಕೆ ಬಾವಿ ಗೊತ್ತಂಗಿಲ್ಲ.
ಹಾಂ
ಈ ನೀರ ಇಲ್ಲಿದ್ದ ಮುಂಬೈ ಮಠ ದಾವಣಗೆರೆಯವರು ಬಂದು ಇಲ್ಲಿ ಒಂದು ಮದ್ವೆ ಮಾಡ್ಕೊಂಡ್ ಹೋಗ್ಯಾರ.
ಹಾಂ ಹೌದು.
ಹಾ, ಅವ್ರದ್ದು ಅಡ್ರೆಸ್ ಕೊಡ್ತೀನಿ ನಿನಗೆ.
ಹಾಂ
ಬೆಂಗಳೂರವರು ವಾರಕ್ಕೆ ಒಬ್ರು ಇಬ್ರು ಒಬ್ರು ಇಬ್ರು ಗಾಡಿಗಳು ಬಂದೇ ಬಿಡ್ತಾವ. ಇದು ಸೀತಾಮಾತೆ ಸ್ನಾನ ಮಾಡಕ್ ಮಾಡಿದ ಹೊಂಡ.
ಹಾಂ. ಅದೇ ಅಲ್ಲ, ಅಲ್ಲಿ ಗುಡಿ ಐತಲ್ರಿ ಅಲ್ಲಿ ಒಂದು ವೆಂಕಟರಮಣ.
ಅದು ವೆಂಕಟರಮಣ. ಇಲ್ಲಿಗೆ ಬಂದು ಅದು ಏನು ಮಾಡ್ಯಾರ ಹೆಸರ ಮುಂದೆ ಸೀತಾಚಲವಾಸ.
ಸೀತಾ ಸಲುವಾಗಿ. ಹಾಂ ಹಾಂ.
ಸೀತಾಚಲವಾಸ ಅಂದ್ರೇನು? ಸೀತಾ ಇಲ್ಲಿ ಇದ್ಲು ಅಂತ ವೆಂಕಟರಮಣ ಸಾಕ್ಷಿ ಹೇಳಕ್ ಬಂದ ಸೀತಾ.
ಇಲ್ಲಾಗ
ಏನದು?
ಪೂಜೆ ಮಾಡೋ ಮುಂದ ಸೈಡ್ಗೆ ಇರ್ತಾನೆ.
ಇಲ್ರಿ, ಒಳಗೆ ಇರ್ತೈತಿ ರೀ, ಅದನ್ನ ಇಡಕ್ ಹೋಗ್ಬೇಡಿ.